ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು ನಾವು ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು ನಾವು ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ.
ವ್ಯಾಪಾರಸ್ಥರು ಉಳಿಬೇಕು, ಬಡವರ ಮನೆಗಳು ಬೆಳಿಬೇಕು, ಭ್ರಷ್ಟಾಚಾರ ಅಳಿಬೇಕು.
ಬೇಕು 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 ಬದಲಾವಣೆಯು ಬೇಕು, ಬೇಕು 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 ಬದಲಾವಣೆಯು ಬೇಕು. ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು ನಾವು.
ಪತ್ರಿಕಾ ಮಾಧ್ಯಮದಲ್ಲಿ ಸುದ್ದಿಯೋ ಸುದ್ದಿ, ನಮ್ಮ ದಕ್ಷಿಣ ಕನ್ನಡದ ಎಲ್ಲಾ ತೀರ್ಥಕ್ಷೇತ್ರಗಳು ಜನರಿಂದ ಭರ್ತಿಯೋ ಭರ್ತಿ. ಆ ಭರ್ತಿಯೋ ಭರ್ತಿ ಆಗ್ಲಿಕ್ಕೆ ಮುಖ್ಯ ಕಾರಣ ಶಕ್ತಿ ಯೋಜನೆ.
ನಾನು ಉಡುಪಿ ಟು ಮಂಗಳೂರಿಗಿಂದ ಬರ್ ವಿದ್ಯಾಭ್ಯಾಸಕ್ಕಾಗಿ ಬರ್ತಿದ್ದೇನೆ. ಅದು ಸಹ ಖಾಸಗಿ ಬಸ್. ಮೊದಲು ನಾನು ಖಾಸಗಿ ಬಸ್ಸಿಂದ ಬರ್ತಿದ್ದೆ. ಇದರಿಂದ ನನಗೆ ಅನೇಕ ರೀತಿಯ ವೆಚ್ಚವಾಗ್ತಿತ್ತು. ಆದರೆ ಈ ಈ ಶಕ್ತಿ ಯೋಜನೆ ಜಾರಿಗೆಗೊಂಡ ನಂತರ ನನಗೆ ಸ್ವಲ್ಪ ಮಟ್ಟಿನ ನನಗೆ ಫೀಸ್ ಕಟ್ಟುವುದು ಮತ್ತು ಕೆಲವೊಂದು ಖರ್ಚು ವೆಚ್ಚ ಎಲ್ಲ ಆಗ್ತಿತ್ತು. ಆದರೆ ಈ ಬಸ್ ಖರ್ಚು ಹೆಚ್ಚು ನನಗೆ ಆಗ್ತಿತ್ತು. ಹಾಗಾಗಿ ಈ ಶಕ್ತಿ ಯೋಜನೆ ಜಾರಿಗೆ ಆದ ನಂತರ ನನಗೆ ಒಂಚೂರು ಮಟ್ಟಿನ ಅಂದರೆ ಅಪ್ಪ ಅಮ್ಮನಿಗೂ ಅಷ್ಟೇ, ಇದರಿಂದ ನನಗೆ ತುಂಬ ಉಳಿತಾಯ ಆಗಲಿ ಸಾಧ್ಯತೆ ಸಾಧ್ಯತೆ ಆಯಿತು. ಈ ಉಳಿತಾಯದಿಂದ ನಾನು ಬೇರೆ ಬೇರೆ ರೀತಿಯ ಕೋರ್ಸ್ಗಳನ್ನು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದಲ್ಲದೆ ನಮಗೆ ರಜೆ ಟೈಮಲ್ಲಿ, ವೀಕೆಂಡಲ್ಲಿ ನಮಗೆ ಕೆಲವೊಂದು ಪ್ರವಾಸ ತಾಣ ಮಾಡಲಿಕ್ಕೂ ಇದೊಂದು ತುಂಬ ಉಪಯುಕ್ತವಾಗಿದೆ.
ನನಗಿರುವ ಸಂಬಳ ಬರೇ ಎಂಟು ಸಾವಿರ. ಇದರಲ್ಲಿ ನನ್ನ ಮನೆಯ ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟದಲ್ಲಿತ್ತು.
ಈ ಯೋಜನೆಯಿಂದಾಗಿ ಈಗ ನನಗೆ ಕರೆಂಟ್ ಬಿಲ್ ಬರ್ತಾ ಇಲ್ಲ. ನೋಂದಣಿ ಮಾಡಿಸುವ ಮೊದಲು ಏಳ್ನೂರರಿಂದ ಎಂಟುನೂರು ರೂಪಾಯಿ ಬಿಲ್ ಬರ್ತಿತ್ತು, ಝೀರೋ ಆಗಿದೆ. ಹಾಗಾಗಿ ನನಗೀಗ ನನ್ನ ಆರೋಗ್ಯವನ್ನು ಉತ್ತಮಗೊಳಿಸಲಿಕ್ಕೆ ತುಂಬ ಸಹಾಯವಾಗಿದೆ.
ನಾನು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಯಾಗಿದ್ದೇನೆ. ನನಗೆ ಈ ಯೋಜನೆಯಿಂದ ತುಂಬ ಪ್ರಯೋಜನವಾಗಿದೆ. ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆಯ ಖರ್ಚಿಗೆ ನನಗೆ ತುಂಬ ಪ್ರಯೋಜನ ಪ್ರಯೋಜನವಾಗಿದೆ. ಇದುವರೆಗೆ ನಾನು ಹನ್ನೆರಡು ಸಾವಿರ ರೂಪಾಯಿಯನ್ನು ಗಳಿಸಿದ್ದೇನೆ. ಈ ಯೋಜನೆಯಿಂದ ನನಗೆ ತುಂಬ ಅನುಕೂಲವಾಗಿದೆ. ಈ ಯೋಜನೆಯಿಂದ ನನ್ನಂತಹ ಬಡ ಮಕ್ಕಳ ಬಾಳು ಬೆಳಗಿದೆ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ನಾನು ಈಗ ಸ್ವ ಸ್ವಾವಲಂಬಿಯಾಗಿ ಬದುಕಿದ್ದೇನೆ. ನನಗೆ ಈ ಸರ್ಕಾರದಿಂದ ತುಂಬ ಸಂತೋಷ ಪಡ್ ಪಡ್- ಪಡೆದಿದ್ದೇನೆ. ಆದ ಕಾರಣ ಪ್ರತಿ ಮನೆಯ ಮಕ್ಕಳ ಬಾಳು ಬೆಳಗಿದೆ ಎಂದು ಹೇಳಲು ನಾನು ಸಂತೋಷ ಪಡುತ್ತೇನೆ.
ಎಂಕ್ ಅನ್ನಭಾಗ್ಯ ಯೋಜನೆ ಪೂರಾ ತಿಂಗೊಳ್ದಲ ಬರೊಂದುಂಡು. ನನ್ನ ಒಂಜಿ ತಿಂಗಳದ ಮಾತ್ರ ಬರ್ರೆಪ್ಪುನೈತ ಐತ ನನ್ನ ಕಂಟಿನ್ಯೂ ಆದ್ ಬರ್ಪುಂಡು ಪಂದು ಎಂಕ್ ಬಾರಿ ಸಂತೋಷ ಉಂಡು. ಅಂಚನೆ ಗೃಹಲಕ್ಷ್ಮಿ ದಲ ಅವು ಬರ್ಪುಂಡು ಪಂದು ಬಾರಿ ಒಂಜಿ ಕನ್ಫರ್ಮ್ ತುಲ್ಲೆ.
ಪ್ರತಿಯೊಬ್ಬರಿಗೂ ಇದರಿಂದ, ಈ ಕಾರ್ಯಕ್ರಮಗಳಿಂದ ಪ್ರಯೋಜನ ಆಗಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬಹುದು. ಇವತ್ತು ಈ ಕಾರ್ಯಕ್ರಮ ಯಾಕೆ ಪ್ರಾರಂಭ ಆಯಿತು, ಎಲ್ಲಿಂದ ಪ್ರಾರಂಭ ಆಯಿತು ಅನ್ನುವಂಥದ್ದು ಬಹಳ ಮುಖ್ಯ. ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಇವತ್ತು ಸ್ವಾತಂತ್ರ್ಯ ನಂತರ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಸುಮಾರು ಮೂರು ಸಾವಿರ ಕಿಲೋಮೀಟರ್ಗಳಷ್ಟು ಒಂದು ಪಾದಯಾತ್ರೆಯನ್ನ ಸನ್ಮಾನ್ಯ ಈ ದೇಶದ ನಾಯಕರಾದ Rahul Gandhi ಅವರು ಹಮ್ಮಿಕೊಂಡ್ರು. ಆ ಹಮ್ಮಿಕೊಂಡಂತಹ ಸಂದರ್ಭ ಈ ಮೂರು ಸಾವಿರ ಕಿಲೋಮೀಟರ್ ಅವರ ಯಾತ್ರೆಯಲ್ಲಿ ಅನೇಕ ಜನಗಳನ್ನು ಅವರು ಮಾತನಾಡಿಸಿದರು. ಪ್ರತಿ ದಿವಸ ಈ ಸಂವಾದವನ್ನು ಮಾಡಿ ಅದನ್ನು ಅವರು ನೆನಪಿಟ್ಟುಕೊಂಡು ಅದನ್ನೆಲ್ಲ ಕ್ರೋಢೀಕರಿಸಿ, ಈ ಜನರು ಇಷ್ಟು ಕಷ್ಟದಲ್ಲಿದ್ದಾರೆ, ಈ ಜನರಿಗೆ ನಾವು ಏನು ಮಾಡ್ಬೋದು ಅನ್ನುವಂಥದ್ದನ್ನ ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆ ಅವರು ಚರ್ಚೆಯನ್ನ ಮಾಡಿ ಅದಕ್ಕೆ ಒಂದು ಪರಿಹಾರವನ್ನ ಕಂಡು ಹುಡುಕಬೇಕು ಅನ್ನುವಂಥ ವಿಚಾರವಾಗಿ ಚರ್ಚಿಸ್ತಾ ಇದ್ರು. ಆ ಸಂದರ್ಭ, ಚುನಾವಣೆಯ ಸಂದರ್ಭದಲ್ಲಿ ಈ ಜನರಿಗೆ ನಾವು ಏನಾದರೂ ಪ್ರಯೋಜನವನ್ನು ಮಾಡಬೇಕು, ತೆರಿಗೆಯನ್ನು ಜನರು ಸರ್ಕಾರಕ್ಕೆ ಕಟ್ತಾರೆ, ಆ ಸರ್ಕಾರಕ್ಕೆ ಕಟ್ಟಿದಂತ ತೆರಿಗೆ ಜನರಿಗೆ ಮನು ಮರು ವಿನಿಯೋಗ ಆಗಬೇಕು. ಗಾಂಧೀಜಿಯವರ ಮಾತು, ಸಂವಿಧಾನದ ಅಂಬೇಡ್ಕರ್ ಅವರ ಮಾತು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂಥದ್ದು ಅನುಷ್ಠಾನಕ್ಕೆ ಬರಬೇಕು. ಅದು ಜನರಿಗೆ ಅನುಷ್ಠಾನಕ್ಕೆ ಬರಬೇಕಾದ್ರೆ ಸರ್ಕಾರಗಳು ಅವರ ಜೊತೆ ಕೈ ಜೋಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಕಳೆದ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿಗಳ ಯೋಜನೆಗಳನ್ನ Rahul Gandhi ಅವರ ಒಂದು ಒತ್ತಾಸೆಯ ಮೇರೆಗೆ ಅದನ್ನ ನಾವು ಮುಂದಿಟ್ವಿ. ನಮಗೆ ಬದುಕು ಮುಖ್ಯ, ಭಾವನೆಗಳು ಕೂಡ ಮುಖ್ಯ. ಆದರೆ ಭಾವನೆಗಳೇ ನಮಗೆ ಅನ್ನ ಅಲ್ಲ, ಅದು ನಮ್ಮ ಹೊಟ್ಟೆ ತುಂಬಿಸುವುದಿಲ್ಲ. ಭಾವನೆಗಳನ್ನೇ ಕಟ್ಟಿಕೊಂಡು ನಾವು ದೇಶ ಕಟ್ಟೋದಕ್ಕೆ ಆಗುದಿಲ್ಲ. ಈ ದೇಶ ಒಂದು ವಿಶ್ವಗುರು ಆಗ್ಬೇಕಾದ್ರೆ ನಮ್ಮೆಲ್ಲ ಜನರು ಕೂಡ ಒಂದು ಉತ್ತಮ ಗುಣಮಟ್ಟದ ಬದುಕನ್ನು ಕಾಣಬೇಕು. ಆ ಬದುಕಿನಲ್ಲಿ ಅವರು ದೃಢವಾದ ಒಂದು ಬದುಕನ್ನು ಕಟ್ಟಿಕೊಂಡ್ರೆ ಎಲ್ಲದನ್ನು ನಾವು ಸರಿದೂಗಿಸಿಕೊಂಡು ಹೋಗ್ಬೋದು, ನಮ್ಮ ದೇಶ ವಿಶ್ವಗುರು ಆಗ್ಬೋದು. ಆದ್ರಿಂದ ಈ ಬದುಕು ಕಟ್ಟಿಕೊಡುವಂತಹ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮೆಲ್ಲ ಮಂತ್ರಿಗಳು ಕೂಡ ಸೇರಿ ಜನರಿಗೆ ಬದುಕು ಕಟ್ಟುವಂತ, ಅವರ ಹೊಟ್ಟೆ ತುಂಬಿಸುವಂತ, ಅವರ ಆತ್ಮ ಗೌರವವನ್ನು ಉಳಿಸಿಕೊಳ್ಳುವಂತ, ಅವರಿಗೆ ಒಂದು ಗೌರವದ ಬಾಳು ಬಾಳುವಂತ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ ಈ ಐದು ಗ್ಯಾರಂಟಿಗಳಿಂದಾಗಿ. ಆದ್ರಿಂದ ಆ ಎಲ್ಲ ಐದು ಗ್ಯಾರಂಟಿಯ ಫಲಾನುಭವಿಗಳು ನಾವು ನೀವೆಲ್ಲ ಇಲ್ಲಿ ಸೇರಿದ್ದೀರಿ, ಇದರ ಪ್ರಯೋಜನವನ್ನು ಪಡೆದಿರುವಂತಹ ಸಂದರ್ಭ ತಮ್ಮೊಂದಿಗೆ ಒಂದು ಸಂವಾದ ಮಾಡುವಂತಹ ಈ ಕಾರ್ಯಕ್ರಮ ಇವತ್ತು ದೇಶ ರಾಜ್ಯದಾದ್ಯಂತ ನಡೀತಾ ಇದೆ.